Hi ಎಲ್ಲರಿಗೂ ನಮಸ್ಕಾರ, welcome to Sudha Gowda vlogs. ಇವತ್ತಿನ ವ್ಲಾಗ್ನಲ್ಲಿ ದಕ್ಷಿಣದ ಸಿನಿಮಾ ತಾರೆಯರು ಆರಂಭಿಸಿರುವಂತಹ ರಾಜಕೀಯ ಪಕ್ಷಗಳ ಬಗ್ಗೆ ನಿಮಗೆ ಒಂದು ಸಣ್ಣ ಮಾಹಿತಿಯನ್ನು ತಿಳಿಸ್ತೀನಿ. ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ AIADMK ಈ ಒಂದು ರಾಜಕೀಯ ಪಕ್ಷವನ್ನ ಮರುತೂರು ಗೋಪಾಲನ್ ರಾಮಚಂದ್ರನ್ ಅಂದರೆ MGR ಅವರು ಅಕ್ಟೋಬರ್ 17ನೇ ತಾರೀಕು 1972ರಂದು ಸ್ಥಾಪನೆ ಮಾಡಿದರು. 1988ರಲ್ಲಿ ಜನಪ್ರಿಯ ನಟಿ ಜಯಲಲಿತಾ ಅವರು ಪಕ್ಷದ ಮುಖ್ಯಸ್ಥರಾದರು. 2016ರವರೆಗೆ ಇದು ಮುಂದುವರಿತು. 1977ರಿಂದ 87ರವರೆಗೆ ಮುಖ್ಯಮಂತ್ರಿಯಾಗಿದ್ದರೆ ಜಯಲಲಿತಾ ಅವರು 1991ರಿಂದ 2016ರವರೆಗೂ ಮುಖ್ಯಮಂತ್ರಿಯಾಗಿದ್ದರು. ದೇಸಿಯ ಮುರ್ಪೊಕ್ಕು ದ್ರಾವಿಡ ಕಳಂಗಂ DMDK ಇದನ್ನ 2005ರಲ್ಲಿ ವಿಜಯಕಾಂತ್ ಅವರು ಸ್ಥಾಪಿಸಿದರು. ಅವರು ಇತ್ತೀಚೆಗಷ್ಟೇ ಡಿಸೆಂಬರ್ 2023ರಲ್ಲಿ ನಿಧನರಾದರು. ಅವರ ನಿಧನದ ನಂತರ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಅವರ ಪತ್ನಿ ಪ್ರೇಮಲತಾ ಅವರು ಸಂಪೂರ್ಣವಾಗಿ ಇದನ್ನು ಮುನ್ನಡೆಸುತ್ತಿದ್ದಾರೆ. ವಿಜಯಕಾಂತ್ 2011ರಲ್ಲಿ ತಮಿಳುನಾಡು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರಾಗಿದ್ದರು. MNM Makkal Nidhi Maiam Kamal Haasan ಅವರು ಸುಮಾರು 6 ವರ್ಷಗಳ ಹಿಂದೆ ಫೆಬ್ರವರಿ 21, 2018ರಂದು MNM ಪಕ್ಷವನ್ನು ಸ್ಥಾಪಿಸಿದರು. ಈ ಪಕ್ಷ ತಮಿಳುನಾಡು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶವಾದ ಪುದುಚೇರಿಯಲ್ಲಿ ಸಕ್ರಿಯ ರಾಜಕೀಯದಲ್ಲಿದೆ. ಅಖಿಲ ಭಾರತ ಸಮತುವ ಮಕ್ಕಳ್ ಕಚ್ಚಿ AISMK ಇದನ್ನ R. Sharath Kumar 2007ರಲ್ಲಿ ಸ್ಥಾಪನೆ ಮಾಡಿದರು. 2011ರ ತಮಿಳುನಾಡು ಅಸೆಂಬ್ಲಿ ಚುನಾವಣೆಯಲ್ಲಿ AIADMKಯ ಮೈತ್ರಿಕೂಟದ ಭಾಗವಾಗಿರುವ ಈ ಪಕ್ಷ 2 ಸ್ಥಾನಗಳನ್ನು ಗೆದ್ದಿತ್ತು. ಇನ್ನು ತಮಿಳಿಗ ಮುನ್ನೇತ್ರ ಮುನ್ನಾನಿ TMM ಅಲ್ಪಾವಧಿಯ ರಾಜಕೀಯ ಪಕ್ಷವನ್ನ 1988ರಲ್ಲಿ ಹಿರಿಯ ತಮಿಳು ನಟ ಶಿವಾಜಿ ಗಣೇಶನ್ ಅವರು ಸ್ಥಾಪಿಸಿದರು. ಅಹಿಲ ಇಂಡಿಯಾ ನಾಡಲುಂ ಮಕ್ಕಳ್ ಕಚ್ಚಿ AINMK ನಟ ಕಾರ್ತಿಕ್ ಅವರು 2009ರಲ್ಲಿ ಈ ಪಕ್ಷವನ್ನ ಪ್ರಾರಂಭಿಸಿದ್ರು. ನಟನ ಅಭಿಮಾನಿಗಳು ಪಕ್ಷದ ಮತ ಹಂಚಿಕೆಗೆ ಪ್ರಮುಖ ಕೊಡುಗೆಯನ್ನು ನೀಡಿದ್ದಾರೆ. ಇನ್ನು TDP Telugu Desam ಪಕ್ಷ ರಾಜಕೀಯ ಪಕ್ಷವನ್ನ ನಂದಮೂರಿ ತಾರಕ್ ರಾಮರಾವ್ ಅಂದ್ರೆ NTR ಅವರು ಪ್ರಾರಂಭಿಸಿದರು. ಆಂಧ್ರಪ್ರದೇಶ ರಾಜ್ಯದಲ್ಲಿ ಪಕ್ಷವು ಅತ್ಯಂತ ಯಶಸ್ವಿ ರಾಜಕೀಯ ಸಂಘಟನೆಗಳಲ್ಲಿ ಒಂದಾಗಿದೆ. NTR ಅವರು 1983, 1984 ಮತ್ತು 94ರಲ್ಲಿ 3 ಬಾರಿ ಮುಖ್ಯಮಂತ್ರಿಯಾಗಿದ್ದರು. ಪ್ರಜಾರಾಜ್ಯಂ ಪಕ್ಷ PRP ಇದನ್ನ ಮೆಗಾಸ್ಟಾರ್ ಚಿರಂಜೀವಿಯವರು 2008ರಲ್ಲಿ ಸ್ಥಾಪಿಸಿದ್ರು. ಆದರೆ ನಂತರ ಅದು 2011ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಗೆ ವಿಲೀನಗೊಂಡಿತು. ಅವರು ತಿರುಪತಿಯಿಂದ ಆಂಧ್ರಪ್ರದೇಶ ವಿಧಾನಸಭೆಯ ಸದಸ್ಯರಾಗಿದ್ದರು ಮತ್ತು 2012ರಲ್ಲಿ ರಾಜ್ಯಸಭಾ ಚುನಾವಣೆಯಲ್ಲಿ ಗೆದ್ದು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸಂಸ್ಕೃತಿ ಮತ್ತು ಪ್ರವಾಸೋದ್ಯಮ ಸಚಿವರು ಆಗಿದ್ದರು. ಇನ್ನು JSP Janasena ಪಕ್ಷ 9 ವರ್ಷಗಳ ಹಿಂದೆ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಸಕ್ರಿಯವಾಗಿರುವ ಜನಸೇನಾ ಪಕ್ಷವನ್ನ ಪವನ್ ಕಲ್ಯಾಣ್ ಅವರು ಪ್ರಾರಂಭಿಸಿದರು. ಇದು ಈಗಲೂ ಸಕ್ರಿಯವಾಗಿದೆ.
ಈಗ ತಮಿಳಿನ ಇಳೆಯ ದಳಪತಿ ವಿಜಯ್ ಅವರು ತಮಿಳಿಗ ವೆಟ್ರಿ ಕಳಗಂ ಎನ್ನುವ ಹೊಸ ರಾಜಕೀಯ ಪಕ್ಷವನ್ನ ಸ್ಥಾಪಿಸಿದ್ದಾರೆ. ಇವಿಷ್ಟು ದಕ್ಷಿಣ ಭಾರತದ ತಾರೆಯರ ರಾಜಕೀಯ ಪಕ್ಷಗಳ ಸ್ಥಾಪನೆಯ ಬಗೆಗಿನ ಒಂದು ಸಣ್ಣ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. Thank you.